ವಿತಿನ್ ಸೆವೆನ್ ಡೇಸಲ್ಲಿ ನಾವು ಫಿಕ್ಸ್ ಮಾಡಿ ಚೆಕ್ ಮಾಡಿದಿದ್ರೆ ಸೊ ನಾವು ನೋಡಿ ಆಫೇ ಆಗಿಬಿಟ್ಟಿದೆ, ಸಿಮ್ಮಲ್ಲಿ ಇಟ್ಟಿದ್ದೀನಿ. ಒಂಥರ ಅಂತ ಸೌಂಡ್ ಕೂಡ ಬರ್ತಾ ಇದೆ. ಸೊ ಬೇಕಾದ್ರೂ ಆನ್ಲೈನಲ್ಲಿ ತುಂಬ ಕೇರ್ಫುಲ್ಲಾಗಿ ತೊಗೊಳ್ಳಿ. Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನಿಮ್ಗೆ ಡೈರೆಕ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ಇದು ಹೊಸ ವರ್ಷದ ಮೊದಲನೇ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದು ಅನ್ನೋದು ನಿಮ್ಗೆ ತುಂಬಾ ಸಕ್ಸಸ್ ಕೊಡಲಿ ಅಂತ ನಾನು ಕೂಡ ದೇವರ ಹತ್ರ ಪ್ರೇ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಏನಂತ ಆಲ್ರೆಡಿ ನೀವು ತಮ್ಲೈನಲ್ಲಿ ನೋಡಿರ್ತೀರಾ. ಹೌದು, ನಾನು ಆನ್ಲೈನಲ್ಲಿ ಒಂದು ಪ್ರಾಡಕ್ಟ್ ಪರ್ಚೇಸ್ ಮಾಡಿ ಅದರಿಂದ ತುಂಬಾ ಮೋಸ ಹೋಗಿದ್ದೀನಿ. ಸೊ ಆ ಮೋಸ ನಿಮ್ಗೆ ಆಗಬಾರ್ದು ಅಂತ ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಸೊ ಆನ್ಲೈನಲ್ಲಿ ಆಫರ್ ಇತ್ತು ಅಂತ ಹೇಳ್ಬಿಟ್ಟು ನಾನು ಗ್ಯಾಸ್ ಸ್ಟವ್ನ ಬುಕ್ ಮಾಡಿದೆ Flipkart ಅಲ್ಲಿ. ಸೊ ಅದು ಆ್ಯಕ್ಚುಲಿ ಪ್ರೈಸ್ ಬಂದು ಫೋರ್ ತೌಸಂಡ್ ಚೇಂಜ್ ಏನಾಯಿತು, ನಮ್ಗೆ ಆಫರಲ್ಲಿ ಟೂ ತೌಸಂಡ್ ಒನ್ ಫಿಫ್ಟಿ ಸಿಕ್ಸ್ಗೆ ಸಿಕ್ತು. ಟೂ ಬರ್ನಲ್ ಸ್ಟವ್ ಆ್ಯಂಡ್ ಇದೆರಡು ಪ್ಯಾನು, ಇದೊಂದು ಪ್ಯಾನು, ಇದೊಂದು ತವ, ಎರಡೂ ಟೂ ತೌಸಂಡ್ ಒನ್ ಫಿಫ್ಟಿಗೆ ಸಿಕ್ತು. Because ನಮ್ಮ ಮನೇಲಿ ಗ್ಯಾಸ್ ಹಾಳಾಗಿತ್ತು ಅಂತ ಹೇಳ್ಬಿಟ್ಟು ಬುಕ್ ಮಾಡಿದ್ದೆ. ಸೊ ಬುಕ್ ಮಾಡಿದೆ, ಬುಕ್ ಮಾಡಿ ನಾನೇನು ಮಾಡಿದೆ ತಪ್ಪು ಅಂತ ಹೇಳಿದ್ರೆ, ಬುಕ್ ಮಾಡಿದ ತಕ್ಷಣ ನಾನು ಫಿಕ್ಸ್ ಮಾಡಿ ನೋಡಬೇಕಿತ್ತು. ವಿತಿನ್ ಸೆವೆನ್ ಡೇಸು ನಮಗೆ ಎಕ್ಸ್ಚೇಂಜ್ ಆಫರ್ ಕೂಡ ಇತ್ತು, ಸರಿ ಆಗ್ತಿತ್ತು. ನಾನೇನು ಮಾಡಿದೆ, ಪೈಪ್ ಕೂಡ ಚೇಂಜ್ ಮಾಡಬೇಕಿತ್ತು. ಇನ್ನು ಹೊಸ ಗ್ಯಾಸ್ ಫಿಕ್ಸ್ ಮಾಡಿಬಿಟ್ರೆ ಹಸ್ಬೆಂಡ್ ಪೈಪ್ ತರೋಕ್ಕೆ ತುಂಬ ಅಂದರೆ ಲೇಜಿ, ಅಂದರೆ ಲೇಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೊಸ ಗ್ಯಾಸ್ ಜೊತೆಗೆ ಪೈಪ್ ಚೇ ಪೈಪ್ ಕೂಡ ತೊಗೊಂಬಂದರೆ ಎರಡು ಒಟ್ಟಿಗೆ ಚೇಂಜ್ ಮಾಡೋಣ, ಅಷ್ಟು ತನಕ ಚೇಂಜ್ ಮಾಡೋದು ಬೇಡ ಅಂತ ನಾನು ಕಂಡೀಷನ್ ಹಾಕಿದ್ದೆ ಹಸ್ಬೆಂಡ್ಗೆ. ಸರಿ ಅಂದ್ಬಿಟ್ಟು ಅವರೂ ತಂದಿರಲಿಲ್ಲ, ಒಂದು ಟೆನ್ ಡೇಸ್ ತನಕ ತಂದಿರಲಿಲ್ಲ. ಮನೆ ಸಿಲಿಂಡ್ರ್ ಖಾಲಿ ಆಯಿತು. ಆವಾಗ ತುಂಬಿಸ್ಕೊಂಬರಕ್ಕೆ ಹೋದಾಗ ಸೊ ಆವಾಗ ಸರಿ ಪೈಪು ಚೇಂಜ್ ಮಾಡಬೇಕಲ್ವ ಹೇಗೂ ಅಂದ್ಬಿಟ್ಟು ಪೈಪ್ ಕೂಡ ಸಿಲಿಂಡ್ರ್ ಜೊತೆ ತೊಗೊಂಬಂದರು. ತೊಗೊಂಬಂದು ಆವತ್ತು ಫಿಕ್ಸ್ ಮಾಡಿದ್ರು. ಟೆನ್ ಡೇಸ್ ಆದಮೇಲೆ ತೊಗೊಂಡು ಟೆನ್ ಡೇಸ್ ಆದಮೇಲೆ ಫಿಕ್ಸ್ ಮಾಡಿದ್ರು. ಫಿಕ್ಸ್ ಮಾಡಿದ್ದಾದಮೇಲೆ ಗ್ಯಾಸು ಅಂಟಿಸ್ದಾಗ ಅದು ಹಿಂಗೆ ಲೋ ಫ್ಲೇಮಲ್ಲಿ ಅಂಟ್ಸೋಕೆ ಹೋದರೆ, ಅಂದರೆ ಸಿಮ್ಮಲ್ಲಿ ಇಡೋಕೆ ಹೋದರೆ ಫುಲ್ಲು ಸ್ಟವ್ವು ಆಫ್ ಆಗ್ತಾಯಿದೆ. ಅದಾದಮೇಲೆ ಹೈ ಫ್ಲೇಮಲ್ಲಿ ಇಟ್ಟರೆ ಅಂಟಿಸಿದ್ರೆ ಒಂಥರ ಡ್ರ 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 ಅಂತ ಸೌಂಡ್ ಬರ್ತಾಯಿದೆ ಗ್ಯಾಸಲ್ಲಿ. ಸೊ ಈಗ ಏನು ಮಾಡೋದು, ಎಕ್ಸ್ಚೇಂಜ್ ಮಾಡೋಕ್ಕೂ ಆಗಲ್ಲ, because already seven days ಮೇಲೆ ಆಗೋಗಿದೆ, ಎಕ್ಸ್ಚೇಂಜ್ ಮಾಡೋಕ್ಕೆ ಕೊಡೋಕ್ಕಾಗೋದಿಲ್ಲ. ಸರಿ, ಅದರಲ್ಲಿ ವ್ಯಾರಂಟಿ ಕಾರ್ಡ್ ಕೂಡ ಇಲ್ಲ. Because ನಾನು ಬಟ್ಟೆ ಎಲ್ಲ ತೊಗೊಂಡಿದ್ದೀನಿ ನನ್ನ ಮಗಳ ಆದಿನ್ಗೆ. ಬಟ್ಟೆ ತೊಗೊಂಡ್ರೆ ದೊಡ್ಡದಾದ್ರೆ ಅಟ್ಲೀಸ್ಟ್ ನಾವು ಒಂದು ಟೂ ಇಯರ್ಸ್ ಆದಮೇಲೆ ಮಕ್ಕಳಿಗೆ ಯೂಸ್ ಮಾಡ್ಬೋದು. ಈ ಥರ ಎಲೆಕ್ಟ್ರಿಕ್ ಐಟಮ್ ತೊಗೊಂಡು ಈ ಥರ ಆದಾಗ ತುಂಬಾ ಬೇಜಾರಾಗುತ್ತೆ. ಸೊ ನಮ್ಮ ಹತ್ರ ಇರೋದು ಏನೋ ಅಲ್ಪ ಸ್ವಲ್ಪ ಸೇವ್ ಮಾಡಿ ನಾವು ಒಂದು ಪ್ರಾಡಕ್ಟ್ನೇ ನಾವು ತೊಗೊಳ್ಬೇಕಂತ ಆಸೆಯಿಂದ ತೊಗೊಂಡಾಗ ಈ ಥರ ಆದಾಗ ತುಂಬಾ ಡಿಸಪಾಯಿಂಟ್ ಆಯಿತು ನನಗಂತೂ. Because ನಾನು ಯಾವತ್ತೂ ಆನ್ಲೈನಲ್ಲಿ ಏನೂ ತೊಗೊಂಡಿಲ್ಲ. ಟೂ ತೌಸಂಡ್ ಅಬೋವ್ ಐಟಮ್ ಇದೇ ಫಸ್ಟು ತೊಗೊಂಡಿದ್ದು. ಅದು Flipkart ಅಲ್ಲಿ ತೊಗೊಂಡೆ. ಫ್ಲಿಪ್ಕಾರ್ಟ್ ಅಂದರೆ ಸ್ವಲ್ಪ ಒಳ್ಳೆಯದೇ ಅಲ್ವಾ? ಸೊ ಈ ಮೀಶೋ ಅಂದರೆ ಸ್ವಲ್ಪ ಭಯ ಇರುತ್ತೆ, ಫ್ಲಿಪ್ಕಾರ್ಟ್ ಅಲ್ವಾ ಅಂತ ಹೇಳಿಬಿಟ್ಟು ಸರಿ ಬುಕ್ ಮಾಡೋಣ ತೊಗೊಂಡ್ರೆ ಈ ಥರ ಆಯಿತು ಫ್ರೆಂಡ್ಸ್. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ವೀಡಿಯೋ, ಯಾವ ಥರ ಗ್ಯಾಸ್ ಉರಿತಾ ಇದೆ ಅಂತ. ಸೊ ಆ ಆ ಕ್ಲಿಪ್ಪಿಂಗು ಹಾಕಿರ್ತೀನಿ, ಬೇಕಾದರೆ ನೀವೇ ನೋಡಿ. So at least guarantee card ಅದ್ರೊಳಗಡೆ ಇದ್ದಿದ್ದರೆ ನಾನು ಅದಕ್ಕೆ ಏನಾದ್ರು ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಯಾರಿಗಾದ್ರೂ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಮನೆಗೆ ಕರೆಸಿ ರಿಪೇರಿ ಆದರೂ ಮಾಡಿಸ್ಬೋದಾಗಿತ್ತು. ಸೊ ಆ ಕಾರ್ಡು ಕೊಟ್ಟಿಲ್ಲ. ಅವ್ರೇನು ಮಾಡಿದ್ರು, ಡಿಲ್ವರಿ ಮಾಡಬೇಕಾದ್ರೆ ಸೊ ಕಟ್ ಮಾಡಿ ಎರಡು ತವ ಇದೆಯಾ ಮತ್ತು ಏನಾದರೂ ಡ್ಯಾಮೇಜ್ ಆಗಿದೆಯಾ ಅದು ಮಾತ್ರ ನೋಡಿದ್ರು. ನಾವು ಗ್ಯಾರಂಟಿ ಕಾರ್ಡೆಲ್ಲ ನಾವು ಒಳಗಡೆ ಇರುತ್ತೆ ಅಂತ ನಾವು ಅಷ್ಟು ಅಬ್ಸರ್ವ್ ಮಾಡಲಿಲ್ಲ. Because ಬೆಳಗ್ಗೆ ಸೆವೆನ್ ಓ ಕ್ಲಾಕೇ ಇತ್ತು ಡಿಲ್ವರಿ. ಸೊ ಅದು ನಿದ್ದೆ ಮೂಡಲ್ಲಿ ಬೇರೆ ಇದ್ವಲ್ಲ, ಅಷ್ಟು ಚೆಕ್ ಮಾಡ್ಕೊಂಡಿಲ್ಲ. ಇದು ಒಂದು ಎಕ್ಸ್ಪೀರಿಯೆನ್ಸ್. ಈ ಥರ ಎಕ್ಸ್ಪೀರಿಯೆನ್ಸ್ ಆದರೆ ಮತ್ತೆ ನಾವು ಪರ್ಚೇಸ್ ಮಾಡೋಕ್ಕೆ ಹೋಗ್ತೀವಾ? ಸೊ ಆನ್ಲೈನ್ಗೂ ಆಫ್ಲೈನ್ಗೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂತ ನೋಡಿ. ಸೊ ಹಾಗಾಗಿನೇ ನೀ ನಾನು ಈ ವಿಡಿಯೋ ಏನಕ್ಕೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ಎರಡು ಸಾವಿರ ರೂಪಾಯಿ ಏನು ದೊಡ್ಡ ಅಮೌಂಟ್ ಏನಲ್ಲ, ಆದರೂ ಒಬ್ಬೊಬ್ಬರು ಈ ಮೊಬೈಲ್ಸ್ ಆಗಿರ್ಬೋದು, ಈ ಫ್ರಿಡ್ಜು, ವಾಷಿಂಗ್ ಮಿಷಿನ್ ಎಲ್ಲ ಅದರಲ್ಲೇ ತೊಗೊತಾರೆ, ಆಫರ್ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗೆ ನಂತರ ಯಾರು ಮೋಸ ಹೋಗಬಾರ್ದು, ನಂತರ ಯಾರಿಗೂ ಮೋಸ ಆಗಬಾರ್ದು ಅಂತ ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಇನ್ನು ಯಾವತ್ತೂ ನಾನು ಆನ್ಲೈನಲ್ಲಿ ಪರ್ಚೇಸ್ ಯಾವ ಪ್ರಾಡಕ್ಟು ಮಾಡಲ್ಲ. ಇದೊಂದು ಎಕ್ಸ್ಪೀರಿಯೆನ್ಸ್ ಆಯಿತು ನನಗೆ. ಆಫ್ಲೈನ್ ಆದರೆ ನಾವು ಹೋಗಿ ಈ ಥರ ಆಗಿದೆ ಅಂತ ಅಟ್ಲೀಸ್ಟು ಬೇರೆ ಪ್ರಾಡಕ್ಟ್ ಕೊಟ್ಟು, ಇಲ್ಲ ಅವರು ಮನೆಗೆ ಕರೆಸ್ತಾರೆ, ಏನಾಗಿದೆ ರಿಪೇರಿ ಮಾಡಿ ಆದರೂ ಕೊಡ್ತಾರೆ. ಬಟ್ ಈ ಥರ ಆಗಿದೆ, ಏನು ಮಾಡೋಕ್ಕಾಗತ್ತೆ? ಇರೋಷ್ಟು ದಿನ ಹೈ ಫ್ಲೇಮಲ್ಲೇ ಇಟ್ಟು ಗ್ಯಾಸ್ನ ಯೂಸ್ ಮಾಡಬೇಕು ಅಷ್ಟೇ, ಬೇರೆ ವಿಧಿ ಇಲ್ಲ. ಯಾಕಂದರೆ ಮೊನ್ನೆ ತಾನೇ ನಾವು ತೊಗೊಂಡಿದ್ದು, ಸೊ ಒನ್ ಮಂತು ಕೂಡ ಆಗಿಲ್ಲ. ಮತ್ತು ನಾವು ಹೊಸ ಗ್ಯಾಸ್ ತೊಗೋಬೇಕಾದ್ರೆ ಅದಕ್ಕೊಂದು ನಾಲ್ಕು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಸೊ ಅಷ್ಟು ಬಜೆಟು ಇಲ್ಲ. ಹಾಗಾಗಿ ಎಷ್ಟು ದಿನ ಆಗುತ್ತೋ ಅದನ್ನೇ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ಹಸ್ಬೆಂಡು ಮನೆ ಹತ್ರ ಗ್ಯಾಸ್ ರಿಪೇರಿ ಬರ್ತಾರಲ್ಲ, ಸೊ ಅವ್ರ ಅವ್ರನ್ನ ಕರೆಸಿ ಒಂದು ಸತಿ ಚೆಕ್ ಮಾಡಿ ತೋರಿಸು, ಸರಿ ಆಗ್ಬೋದೇನೋ ಅಂತ ಹೇಳಿದ್ದಾರೆ. ಸೊ ಅದನ್ನು ಕೂಡ ಟ್ರೈ ಮಾಡಬೇಕು, ಚೆಕ್ ಮಾಡಿ ನೋಡ್ತೀನಿ. ಸರಿ ಆದರೆ ಸರಿ ಹೋಗಲಿ, ಇಲ್ಲಾಂದರೆ ಅದನ್ನೇ ಯೂಸ್ ಮಾಡಬೇಕು. ಏನು ಏನು ಮಾಡೋಕ್ಕಾಗತ್ತೆ? ಸೊ ಇಷ್ಟು ಆಯಿತು ಗ್ಯಾಸಿನ ಕತೆ. ಸೊ ಇವಾಗ ನಿಮಗೆ ತೋರಿಸ್ತೀನಿ ಗ್ಯಾಸ್ ಸ್ಟವ್ ಯಾವ ಥರ ಉರಿತಾ ಇದೆ ಏನು ಅಂತ. ಆಲ್ರೆಡಿ ಫಿಕ್ಸ್ ಮಾಡಿದ್ದೀನಿ ನಾನು. ಸೊ ತೋರಿಸಿದ್ರೆ ನಿಮಗೂ ಒಂದು ಗೊತ್ತಾಗತ್ತಲ್ಲ ನಿಜಾಂಶ ಏನು ಅಂತ ಹೇಳಿಬಿಟ್ಟು. ಸೊ ಸುಮ್ಮನೆ ಬಾಯಲ್ಲಿ ಹೇಳೋಕ್ಕಿಂತ ಸೊ ವಿಡಿಯೋ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ.
ಹಾಂ ನೋಡಿ, ಇದೇನೇ ಗ್ಯಾಸ್ Stove, ಪಿಜನ್ ಕಂಪ್ನಿಂದೇ ತೊಗೊಂಡಿದ್ದೀನಿ. ಸೊ ಲೋಕಲ್ ಏನೂ ತೊಗೊಂಡ್ಲಿಲ್ಲ. ಪೈಪ್ ಕೂಡ ಹೊಸದು ಹಾಕಿದ್ದಾರೆ ಹಸ್ಬೆಂಡು, ನೋಡ್ತಿರ್ಬೋದು ನೀವು. ಪೈಪ್ ಕೂಡ ಹೊಸದು ಹಾಕ್ಸಿದ್ದೀನಿ. ಇವಾಗ ಗ್ಯಾಸ್ ಅಂಟಿಸಿ ತೋರಿಸ್ತೀನಿ ನಿಮಗೆ. ಈಗ ಉರಿತಾ ಇದೆ ನೋಡಿ. ಆದ್ರೂ ಅಲ್ಲಿ ಗ್ಯಾಪ್ ಎಲ್ಲ ಹೆಂಗೆ ಕಾಣಿಸ್ತಿದೆ, ಕ್ಲೀನಾಗಿ ಉರಿತಿಲ್ಲ. ಸೊ ನೋಡಿ, ಈಗ ಸಿಮ್ಮು ಅಂದರೆ ಫಸ್ಟ್ನೇ ಗ್ಯಾಸ್ ಇಷ್ಟೇ, ಜಾಸ್ತಿ ಹೈ ಫ್ಲೇಮು ಇಲ್ಲ. ಈಗ ಸಿಮ್ಮಲ್ಲಿ ಇಡ್ತೀನಿ ನೋಡಿ, ಸಿಮ್ಮು ನೋಡಿ ಆಫೇ ಆಗಿಬಿಟ್ಟಿದೆ, ಸಿಮ್ಮಲ್ಲಿ ಇಟ್ಟಿದ್ದೀನಿ. ಇದು ಆಫು. ಮತ್ತು ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ ನೋಡಿ, ಸಿಮ್ಮು ಆಫು, ಸಿಮ್ಮಲ್ಲೇ ಇಟ್ಟಿದ್ದೀನಿ, ಆಫ್ ಆಗಿಬಿಟ್ಟಿದೆ. ಸೊ ಈ ಥರ ಪ್ರಾಬ್ಲಮ್ಮು ಒಂದೊಂದು ಸತಿ ಸೌಂಡ್ ಕೂಡ ಬರುತ್ತೆ, ಅಂದರೆ ಡ್ರರ್ ಅಂತ ಸೌಂಡ್ ಕೂಡ ಬರುತ್ತೆ ಗ್ಯಾಸ್ ಅಂಟಿಸ್ಬೇಕಾದ್ರೆ. ಸೊ ಹಾಗಾಗಿ ಏನೇ ಆನ್ಲೈನಲ್ಲಿ ಪ್ರಾಡಕ್ಟ್ ನೀವು ತೊಗೊಬೇಕಾದ್ರೂ ತುಂಬ ಕೇರ್ಫುಲ್ಲಾಗಿ ನೋಡಿ ತೊಗೊಳ್ಳಿ ಅಂತ ಕೇಳ್ಕೊಳ್ತೀನಿ. ಸೊ ಈ ವಿಡಿಯೋ ಮೂಲಕ ನಿಮಗೊಂದು ಮಾಹಿತಿ ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, because ಇದು ಒಂದು ಒಳ್ಳೆ ಯೂಸ್ಫುಲ್ ವಿಡಿಯೋ. ಯಾರಾದರೂ ಆನ್ಲೈನಲ್ಲಿ ಪರ್ಚೇಸ್ ಮಾಡೋರಿಗೆ ಒಂದು ಎಕ್ಸ್ಪೀರಿಯೆನ್ಸು. ಇವತ್ತಿನ ವಿಡಿಯೋ ಇಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye.